ಶಾಂತಿಯುತವಾಗಿ ಬಕ್ರೀದ್ ಹಬ್ಬ ಆಚರಣೆ ಮಾಡಿದ ಮುಸ್ಲಿಂ ಬಾಂಧವರು. ಈದ್ಗಾ ಮೈದಾನದಲ್ಲಿ ನಮಾಜ್ ಮಾಡಲು ಸಾವಿರಾರು ಜನ ಮುಸ್ಲಿಂ ಬಾಂಧವರು ಭಾಗಿ. ಎಲ್ಲ ಜೀವರಾಶಿಗಳಲ್ಲಿ ಶ್ರೇಷ್ಠವಾದದ್ದು ಮಾನವ ಜನ್ಮ. ಯಾರಿಗೂ ಕೆಟ್ಟದ್ದನ್ನು ಬಯಸದೆ ಎಲ್ಲರಿಗೂ ನಮ್ಮವರು ತಮ್ಮವರು ಅನ್ನುವ ಮನೋಭಾವದಿಂದ ಕಾಣುತ್ತಾ ದೇವರ ಧ್ಯಾನ ಮಾಡೋಣ. ಪ್ರತಿದಿನ ನಮಾಜ್ ಮಾಡುವ ಮೂಲಕ ನಮಗೆ ಬಂದ ಕಷ್ಟವನ್ನು ದೂರ ಮಾಡು ಎಂದು ಅಲ್ಲಾ ಹತ್ತಿರ ಕೇಳಿಕೊಳ್ಳೋಣ. ಎಲ್ಲರನ್ನೂ ಸಮಾನವಾಗಿ ನೋಡೋಣ. ಭೂಮಿಯ ಮೇಲೆ ಇರುವ ಎಲ್ಲ ಜೀವರಾಶಿಗಳನ್ನು ಚೆನ್ನಾಗಿಟ್ಟು ಕಾಪಾಡು ಎಂದು ದೇವರ ಸ್ಮರಣೆ ಮಾಡೋಣ ಎಂದು ಮೊಹ್ಸಿನ್ ಮೌಲಾನಾ ಗೋಕಾಕ್ ಎಲ್ಲರಿಗೂ ಹೇಳಿದರು. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ರಬಕವಿ ನಗರದಲ್ಲಿ ಮುಸ್ಲಿಂ ಬಾಂಧವರು ಬಹಳ ಸರಳ ಹಾಗೂ ಶಾಂತತೆಯಿಂದ ಸಾವಿರಾರು ಸಂಖ್ಯೆಯಲ್ಲಿ ರಬಕವಿಯ ವಿದ್ಯಾನಗರ ಹತ್ತಿರ ಇರುವ ಈದ್ಗಾ ಮೈದಾನಕ್ಕೆ ಬಂದು ನಮಾಜ್ ಮಾಡುವ ಮೂಲಕ ಬಕ್ರೀದ್ ಹಬ್ಬವನ್ನು ಆಚರಣೆ ಮಾಡಿದರು.
और बोलो भाई साथी, और दरूद और सदका खैर खैरिया ये सबसे बड़ा जरिया है उनको नजात पहुंचा।
News bureau Shanur Golambavi.
और बोलो भाई साथी, और दरूद और सदका खैर खैरिया ये सबसे बड़ा जरिया है उनको नजात पहुंचाने का, उनके मरातिब के बुलंद करने का। और बोलो भाई साथी, माशाअल्लाह आहिस्ता आहिस्ता उठ रहे हैं, दो मिनट बचे हुए हैं, दो मिनट। साथी जरा जल्दबाजी करें, जल्दबाजी। वसारिउ, अरे अल्लाह के दीन की तरफ जल्दी करो करो। अनफिक इब्न आदम तुनफिकू, खर्च कर इब्न आदम, अल्लाह ताला तुझ पर खर्च करेंगे। अल्लाह के नबी सल्लल्लाहु अलैहि वसल्लम का वादा है, खर्च करो, अल्लाह ताला खर्च करने वालों पर खर्च करते हैं। खर्च करो भाई अल्लाह के रास्ते पे, अल्लाह के दीन के लिए, अल्लाह के घर को बुलंद करने के लिए खर्च करते रहो।